ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವ ಉಪಾಸ್ಮಹೇ. ARADYAM ಚಾನೆಲ್ನ ವೀಕ್ಷಕರೆಲ್ಲರಿಗೂ viba shetty ಮಾಡುವ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ತಿಂಗಳು ಅಂದರೆ ಸೆಪ್ಟೆಂಬರ್ 2025. ಈ ತಿಂಗಳಲ್ಲಿ ಅಂದರೆ ವಿಶ್ವವಸು ಸಂವತ್ಸರ, ಭಾದ್ರಪದ ಮಾಸ ಹಾಗೂ ಆಶ್ವೀಜ ಮಾಸ ಬರಲಿದೆ. ಇನ್ನು ಈ ತಿಂಗಳ ವಿಶೇಷತೆ ಏನಿದೆ ಅಂತ ನೋಡೋದಾದರೆ 8ನೇ ತಾರೀಕಿಂದ 21ನೇ ತಾರೀಕುವರೆಗೂ ಏನು ಪಿತೃಪಕ್ಷದ ಮಾಸ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ನಾವು ಪಿತೃಗಳಿಗೆ ತರ್ಪಣ ನೀಡ್ಬೋದು. ಹಾಗೆ 21ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇದೆ. 22ನೇ ತಾರೀಕಿಂದ ಇನ್ನು ನವರಾತ್ರಿ ಶುರುವಾಗಲಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಿರುವಂಥ ವಿಶೇಷವಾದ ವಿಡಿಯೋಗಳನ್ನ ನಾವು ಮುಂದಕ್ಕೆ ಅಪ್ಲೋಡ್ ಮಾಡ್ತೀವಿ. ಅದು ಆ ದಿನಗಳ ಆಚರಣೆ ಹೇಗೆ ಮಾಡಬೇಕು, ಏನೆಲ್ಲ ಏನ ಮಾಡಬೇಕು, ಏನ ಮಾಡಬಾರ್ದು, ಪ್ರತಿಯೊಂದು ಕೂಡ ನಿಮಗೆ ಮಾಹಿತಿ ಅದರಲ್ಲಿ ಸಿಕ್ಕತ್ತೆ. ಇನ್ನು ಗ್ರಹಗಳ ಸ್ಥಾನ ಹೇಗಿದೆ, ಗ್ರಹಗಳದ್ದೇನಾದರೂ ಬದಲಾವಣೆ ಇದೆಯಾ ಅಂತ ನೋಡೋದಾದರೆ ಖಂಡಿತವಾಗ್ಲೂ ಇದೆ. ಇನ್ನು ಈ ತಿಂಗಳ ಗ್ರಹಗಳ ಸ್ಥಾನ ಅಂತ ನೋಡೋದಾದರೆ ಮಿಥುನ ರಾಶಿಯಲ್ಲಿ ಗುರುಗ್ರಹವಿದ್ದು, ಸಿಂಹ ರಾಶಿಯಲ್ಲಿ ಶುಕ್ರ ಮತ್ತು ಕೇತು ಗ್ರಹಗಳಿದೆ. ಇನ್ನು ಕನ್ಯಾ ರಾಶಿಯಲ್ಲಿ ರವಿ ಮತ್ತು ಬುಧ ಗ್ರಹಗಳಿದ್ದು, ತುಲಾ ರಾಶಿಯಲ್ಲಿ ಕುಜಗ್ರಹವಿದೆ. ಇನ್ನು ಕುಂಭ ರಾಶಿಯಲ್ಲಿ ರಾಹುಗ್ರಹವಿದ್ದು, ಮೀನ ರಾಶಿಯಲ್ಲಿ ಶನಿಗ್ರಹವಿದೆ. ಇನ್ನು ಈ ತಿಂಗಳಲ್ಲಿ ಗ್ರಹಗಳ ಬದಲಾವಣೆ ಏನಾದರೂ ಇದೆಯಾ ಅಂದರೆ ಖಂಡಿತವಾಗ್ಲೂ ಇದೆ. ಇದೇ ತಿಂಗಳ 2ನೇ ತಾರೀಕು ಬುಧ ಗ್ರಹವು ಸಿಂಹ ರಾಶಿಯಿಂದ ಕನ್ಯಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು 13ನೇ ತಾರೀಕು ಕುಜಗ್ರಹವು ಕನ್ಯಾ ರಾಶಿಯಿಂದ ತುಲಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು 14ನೇ ತಾರೀಕು ಶುಕ್ರ ಗ್ರಹವು ಕಟಕ ರಾಶಿಯಿಂದ ಸಿಂಹ ರಾಶಿನ ಪ್ರವೇಶ ಮಾಡ್ತಾ ಇದೆ. 16ನೇ ತಾರೀಕು ಸೂರ್ಯಗ್ರಹವು ಸಿಂಹ ರಾಶಿಯಿಂದ ಕನ್ಯಾ ರಾಶಿನ ಪ್ರವೇಶ ಮಾಡ್ತಿದೆ. ಇನ್ನು ಇದೇ ತಿಂಗಳು 7ನೇ ತಾರೀಕು ಚಂದ್ರಗ್ರಹಣವಿದ್ದು ಅದು ಭಾರತದಲ್ಲಿ ಗೋಚಾರವಿದೆ. ಹಾಗೆ 21ನೇ ತಾರೀಕು ಸೂರ್ಯಗ್ರಹಣವಿದ್ದು ಅದು ಭಾರತದಲ್ಲಿ ಗೋಚಾರವಿಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಪೆಷಲ್ ಎಪಿಸೋಡ್ನ ನಾವು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಇನ್ನು ಕನ್ಯಾ ರಾಶಿಯವರ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಹೇಗಿದೆ ಅಂತ ನೋಡೋದಾದರೆ, ನಿಮ್ಮ ವ್ಯಾಪಾರ ಮತ್ತು ಹಣಕಾಸು ಅಂತ ನೋಡೋದಾದರೆ ನಿಮ್ಮ ಅನುಭವದಿಂದ ನಿಮಗೆ ಒಂದು ಒಳ್ಳೆ ಧನಲಾಭನೇ ಆಗ್ತಿದೆ ಅಂತ ಹೇಳ್ಬೋದು. ನಿಮ್ಮ ಎಕ್ಸ್ಪೀರಿಯನ್ಸ್ ಜಾಸ್ತಿ ಆದಷ್ಟು ನಿಮಗೆ ಒಂದು ಒಳ್ಳೆ ಧನಲಾಭ ಆಗ್ತಾ ಇದೆ, ಕೆಲಸದಲ್ಲಿ ಒಂದು ಉತ್ತಮವಾದ ಒಂದು ಬೆಳವಣಿಗೆನೇ ಆಗ್ತಿದೆ ಅಂತ ಹೇಳ್ಬೋದು. ಆದರೆ ನಿಮಗೆ ಇರುವಂಥ ಅತಿಯಾದ ಆತ್ಮವಿಶ್ವಾಸ ಮತ್ತು ನಿಮ್ಮ ನೆಗ್ಲಿಜೆನ್ಸಿಯಿಂದ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗಿ ಬರುತ್ತೆ. ಯಾಕೆಂದರೆ ಅದರಿಂದ ನಿಮಗೆ ಸಣ್ಣ ಪುಟ್ಟ ತೊಂದರೆಗಳು ಬರುವಂಥ ಸಾಧ್ಯತೆ ಇದೆ. ಆದರೂ ಕೂಡ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಒಂದು ಒಳ್ಳೆ ಫಲ ಸಿಗ್ತಾ ಇದೆ. ಆದರೂ ಕೆಲಸದ ಕಡೆ ಸ್ವಲ್ಪ ಗಮನ ಕೊಡಿ. ನಿಮ್ಮ ಮೇಲಧಿಕಾರಿಗಳಿಂದ ನಿಮಗೆ ಒಂದು ಒಳ್ಳೆ ಪ್ರಶಂಸನೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇನ್ನು ಹಣಕಾಸು ಉತ್ತಮವಾಗೇ ಇರುತ್ತೆ. ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಂತಂದರೆ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ. ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಇದೊಂದು ಒಳ್ಳೆ ಟೈಮೇನೆ, ಆದರೆ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡೋದು ಒಳ್ಳೆಯದು. ಇನ್ನು ಆರೋಗ್ಯದ ವಿಷಯ ಅಂತ ನೋಡೋಕ್ಕೋದ್ರೆ ಆರೋಗ್ಯ ತುಂಬ ಉತ್ತಮವಾಗಿರುತ್ತೆ. ಆದರೆ ಸ್ವಲ್ಪ ಒತ್ತಡಗಳು ಜಾಸ್ತಿ ಇರೋದ್ರಿಂದ ಧ್ಯಾನ ಮಾಡೋದ್ರಿಂದ ಸ್ವಲ್ಪ ಒತ್ತಡನ ನಿವಾರಣೆ ಮಾಡ್ಬೋದು. ಮತ್ತು ಆವಾಗವಾಗ ನಿಮಗೆ ಸಮಯ ಸಿಕ್ಕಿದಾಗೆಲ್ಲ ಸ್ವಲ್ಪ ರೆಸ್ಟ್ ಮಾಡಿ. ಹಾಗಾಗಿ ಕೂಡ ನಿಮಗೆ ಒಂದು ಆರೋಗ್ಯ ಕೂಡ ಸುಧಾರಿಸುತ್ತೆ. ಮತ್ತು ಹಸಿರು ತೋಟನ ಅಂದರೆ ಹಸಿರನ್ನ ಜಾಸ್ತಿ ನೋಡಬೇಕು ನೀವು. ಅಂದರೆ ತೋಟ ನೋಡೋದಾಗಿರ್ಬೋದು ಅಥವಾ ಪಾರ್ಕ್ಗಳಿಗೆ ಹೋಗಿ ಗಿಡಗಳನ್ನ ನೋಡೋದಾಗಿರ್ಬೋದು, ಅಲ್ಲೊಂದು 10 ನಿಮಿಷ ಕುಳಿತುಕೊಂಡು ಒಂದು ವಿಶ್ರಾಂತಿ ಮಾಡೋದ್ರಿಂದ ಆಗಿರ್ಬೋದು, ಅದರಿಂದನೂ ನಿಮಗೆ ಒಂದು ಉತ್ತಮವಾದ ಫಲ ಸಿಗ್ತಾ ಇದೆ. ಇನ್ನು ಸಂಬಂಧಗಳು ಹೇಗಿರುತ್ತೆ ಅಂತ ನೋಡೋದಾದರೆ ಪ್ರೇಮಿಗಳಿಗೆ ಮೊದಲಾರ್ಧದಲ್ಲಿ ತುಂಬ ಚೆನ್ನಾಗೇನೋ ಇರುತ್ತೆ, ತದನಂತರ ಸ್ವಲ್ಪ ಸ್ವಲ್ಪ ಒಂದು ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆಗಳಿದೆ. ಎಲ್ಲನೂ ಸ್ವಲ್ಪ ಈಸಿಯಾಗಿ ತಗೊಳ್ಳಿ. ಇನ್ನು ಮನೆಯಲ್ಲಿ ಜೀವನ ಹೇಗಿರುತ್ತೆ ಮತ್ತು ಕುಟುಂಬಸ್ಥರ ಜೊತೆ ಹೇಗಿರುತ್ತೆ, ಇನ್ನು ವಿವಾಹಿತರು ದಂಪತಿಗಳು ಹೇಗಿರ್ತಾರೆ ಅಂತ ನೋಡೋದಾದರೆ ತುಂಬ ಉತ್ತಮವಾಗಿ ಇರುತ್ತೆ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂದರೂ ಕೂಡ ಒಂದು ಮಿಶ್ರ ಫಲಗಳು ಸಿಗ್ತಾ ಇದೆ. ಸಣ್ಣ ಪುಟ್ಟ ಜಗಳಗಳು ಬರಬಹುದು, ಮತ್ತು ಹಾಗೆ ಅದು ಕ್ರಮೇಣ ಸರಿ ಹೋಗ್ತಾನೂ ಹೋಗ್ತಾ ಇರುತ್ತೆ. ಹಾಗಾಗಿ ನೀವು ಬರುವಂಥ ಎಲ್ಲ ಸವಾಲುಗಳನ್ನು ನೀವು ಈಸಿಯಾಗಿ ತಗೊಳ್ಳೋದು ಒಳ್ಳೆಯದು. ಇನ್ನು ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂತ ನೋಡೋದಾದರೆ ನಿಮ್ಮ ಕಠಿಣ ಪರಿಶ್ರಮಕ್ಕೆ ಒಂದು ಒಳ್ಳೆ ಫಲ ಸಿಕ್ಕುತ್ತೆ ಅಂತ ಹೇಳ್ಬೋದು. ಈ ತಿಂಗಳಲ್ಲಿ ನಿಮಗೆ ವಿದ್ಯಾರ್ಥಿಗಳಿಗೆ ತುಂಬ ಉತ್ತಮವಾದ ದಿನ ಅಂತಲೇ ಹೇಳ್ಬೋದು. ಇನ್ನು ಪರಿಹಾರ ಏನಾದರೂ ಇದೆಯಾ ಅಂತ ನೋಡೋದಾದರೆ ಗಣಪತಿನ ಧ್ಯಾನ ಮಾಡೋದ್ರಿಂದ ಅಥವಾ ಗಣಪತಿ ಮಂತ್ರನ ಹೇಳ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಫಲ ನಿಮಗೆ ಸಿಗ್ತಾ ಇದೆ. ಅಷ್ಟೇ ಅಲ್ದಿರ ಹಸುಗೆ ಹಸಿರು ತರಕಾರಿಗಳನ್ನಾಗ್ಬೋದು ಅಥವಾ ಹಸಿರು ಸೊಪ್ಪನ್ನ, ಈಗ ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು ಈ ಥರ ಸೊಪ್ಪನ್ನ ತಿನ್ನಿಸೋದ್ರಿಂದ ಅಥವಾ ಹಸಿರು ಹುಲ್ಲನ್ನ ತಿನ್ನಿಸೋದ್ರಿಂದ ಇನ್ನೂ ಹೆಚ್ಚಿಗೆ ಫಲ ನಿಮಗೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಇನ್ನೂ ಹೆಚ್ಚಿನ ಫಲಗಳು ನಿಮಗೆ ಬೇಕು ಅನ್ನೋದಾದರೆ ನಮ್ಮಲ್ಲಿ ಸಿಗುವಂಥ ಕ್ರಿಸ್ಟಲ್ಸ್ನ ಹಾಕೊಳ್ಳೋದ್ರಿಂದ ಅಥವಾ ರಾ ಸ್ಟೋನ್ಸ್ನ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಕೂಡ ನಿಮಗೆ ಒಂದು ಒಳ್ಳೆ ಫಲ ಸಿಗ್ತಾ ಇದೆ. ಏನಾದರೂ ನಿಮ್ಮ ವೈಯಕ್ತಿಕ ಜಾತಕನ ತೋರಿಸ್ಕೊಬೇಕು ಅಂದರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋಂಥ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಜಾತಕನ ಪರಿಶೀಲನೆ ಮಾಡ್ಕೋಬೋದು. ಇನ್ನು ನಮ್ಮ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದೆ ಬರುವಂತಹ ಎಲ್ಲ ವೀಡಿಯೋಗಳನ್ನು ನೀವು ವೀಕ್ಷಣೆ ಮಾಡಿ ಅದರಿಂದ ಆಗುವಂಥ ಲಾಭಗಳನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಈ ಮುಖಾಂತರ ನಾನು ನಿಮ್ಮನ್ನು ಕೇಳ್ಕೊತೀನಿ. ಇನ್ನು ಕಾರ್ಯಕ್ರಮ ಮುಗಿಸುವಂಥ ಸಮಯ ಇದಾಗಿದೆ. ಇನ್ನು ಮುಂದಿನ ತಿಂಗಳ ಇದೇ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ. ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.